ಸ್ನೇಹಿತರ ಸಮ್ಮಿಲನಕ್ಕೆ ಸಾಕ್ಷಿಯಾದ ಸಿದ್ದಬಸವಯ್ಯನವರ ಜನ್ಮದಿನ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚೊಕ್ಕಸಂದ್ರ ವಾರ್ಡಿನ ಪ್ರಭಾವಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮತ್ತು ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿರುವ ಸಿದ್ದಬಸವಯ್ಯನವರ ಜನ್ಮದಿನವನ್ನು ಅವರ ನಿವಾಸದಲ್ಲಿ ಅವರ ಸ್ನೇಹಿತರು ಮತ್ತು ಕುಟುಂಬ ವರ್ಗದವರ ಸಮ್ಮುಖದಲ್ಲಿ ಆಚರಿಸಲಾಯಿತು. ಈ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಚೊಕ್ಕಸಂದ್ರ ವಾರ್ಡಿನ ಕಾಂಗ್ರೆಸ್ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಸಿದ್ದಬಸವಯ್ಯನವರ ಸ್ನೇಹಿತರಾದ ನಾಗರಾಜ್ ಯಾದವ್ ಹಾಗೂ ಉಮೇಶ್ ರವರು ಆಗಮಿಸಿ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ವೇಳೆಯಲ್ಲಿ ಸಿದ್ದಬಸವಯ್ಯನವರು ತಮ್ಮ ಸುಪುತ್ರ ಹಾಗೂ ಕಾಂಗ್ರೆಸ್ ಯುವ ಮುಖಂಡರಾದ ಸುಹಾಸ್ ರವರು ಮತ್ತು ತಮ್ಮ ಧರ್ಮಪತ್ನಿ ಹಾಗೂ ತಮ್ಮ ಕುಟುಂಬದವರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ನಾಗರಾಜ್ ಯಾದವ್ ಮತ್ತು ಉಮೇಶ್ ರವರು ಮಾತನಾಡಿ, ಚೊಕ್ಕಸಂದ್ರ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಮುಖಂಡರಾಗಿ ಮತ್ತು ಹಲವಾರು ಸಮಾಜಮುಖಿ ಕಾರ್ಯಗಳಿಂದಲೇ ಹೆಸರುವಾಸಿಯಾಗಿರುವ ಸಿದ್ದಬಸಯ್ಯನವರು ಅಥವಾ ಅವರ ಪುತ್ರ ಸುಹಾಸ್ ರವರು ಮುಂದಿನ ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಈ ಭಾಗದಲ್ಲಿ ಉತ್ತಮ ಅಭಿವೃದ್ಧಿ ಮಾಡಲು ದೇವರು ಅವಕಾಶ ಮಾಡಿಕೊಡಲಿ ಎಂದು ಶುಭ ಹಾರೈಸಿದರು.
ಬಸವರಾಜಣ್ಣವ್ರ ಹುಟ್ಟುಹಬ್ಬದಾಗ ಶುಭಾಶಯಗಳು ಮತ್ತು ಅವರ ಆರೋಗ್ಯ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಈ ಚೊಕ್ಕಸಂದ್ರ ವಾರ್ಡಲ್ಲಿ ಇವರು ತುಂಬ ಜನಕ್ಕೆ ಹೆಲ್ಪ್ ಮಾಡಿಕೊಂಡು ತುಂಬ ಎಲ್ಲ ದೇವಸ್ಥಾನಗಳಿಗೆ ಮತ್ತು ಸ್ಕೂಲ್ಗೆ ಮತ್ತು ಎಲ್ಲದಕ್ಕೂ ದಾನ ಧರ್ಮ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಂತರ ಸಿದ್ದಬಸವಯ್ಯನವರು ಮಾತನಾಡಿ, ಆಗಮಿಸಿ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ವ್ಯಕ್ತಪಡಿಸಿದರು.
ಇವರು ನಮ್ಮ ಚೊಕ್ಕಸಂದ್ರ ವಾರ್ಡಲ್ಲಿ ಇವರು ಎಲೆಕ್ಷನ್ ಮುಂದೆ ಚುನಾವಣೆ ಬರೋದ್ರಿಂದ
ನಮ್ಮ HMT ಭಾಗದ ನಮ್ಮ ನಾಯಕರಾದಂಥ ಬಸವರಾಜಣ್ಣನವ್ರದ್ದು ಜನ್ಮದಿನ ಇವತ್ತು. ಎಲ್ಲರಿಗೂ ಒಂದು ಸಂತೋಷದ ದಿನ. ಯಾಕೆಂದರೆ ಇವರು ಯುವಕರ ಮಿತ್ರರು. ಮುಂದಿನ ದಿನದಲ್ಲಿ ನಮ್ಮ ಭಾಗದ ಚುನಾವಣೆ, ಸ್ಥಳೀಯ ಚುನಾವಣೆಯಲ್ಲಿ ಆಕಾಂಕ್ಷಿ ಕೂಡ ಆಗಿದ್ದಾರೆ. ಇವರಾಗಲಿ ಇವರ ಪುತ್ರ ಆಗಲಿ ಬರಬೇಕು ಅನ್ನೋದು ನಮ್ಗೆ ಆಸೆ ಇದೆ. ಹಾಗಾಗಿ ಇವ್ರಿಗೆ ನಮ್ಮೆಲ್ಲರ ಹೃತ್ಪೂರ್ವಕ ಅಭಿನಂದನೆಗಳು, ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಇವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮೆಲ್ಲರ ಪರವಾಗಿ ತಾಯಿಗೆ ಕೇಳ್ಕೊತಾ ಇದ್ದೀವಿ.
ಬಸವರಾಜಣ್ಣರ ಹುಟ್ಟುಹಬ್ಬದಾಗ ಶುಭಾಶಯಗಳು ಮತ್ತು ಅವರ ಆರೋಗ್ಯ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಈ ಚೊಕ್ಕಸಂದ್ರ ವಾರ್ಡಲ್ಲಿ ಇವರು ತುಂಬ ಜನಕ್ಕೆ ಹೆಲ್ಪ್ ಮಾಡಿಕೊಂಡು ತುಂಬ ಎಲ್ಲ ದೇವಸ್ಥಾನಗಳಿಗೆ ಮತ್ತು ಸ್ಕೂಲ್ಗೆ ಮತ್ತು ಎಲ್ಲದಕ್ಕೂ ದಾನ ಧರ್ಮ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವರು ನಮ್ಮ ಚೊಕ್ಕಸಂದ್ರ ವಾರ್ಡಲ್ಲಿ ಇವರು ಎಲೆಕ್ಷನ್ ಮುಂದೆ ಚುನಾವಣೆ ಬರೋದ್ರಿಂದ ಇವರಾಗಲಿ ಇವ್ರದ್ದು ಪುತ್ರರಾಗಲಿ ಇಬ್ಬರಲ್ಲಿ ಯಾರಾದೊಬ್ಬರು ಬರಬೇಕು ಅಂತ ನಮ್ಮ ಆಕಾಂಕ್ಷೆ. ಇವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ತಾಯಿ ಚಾಮುಂಡೇಶ್ವರಿ ಮತ್ತು ಮೈಸೂರಮ್ಮ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಏನಿಲ್ಲ, ಈ ವಾರ್ಡ್ಗೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಬೇಕು. ಮತ್ತು ನಾವೆಲ್ಲ ಚಿರಪರಿಚಿತರು. ನನಗೇನು ಬೇಡ, ನನ್ನ ಮಗ ಅವಕಾಶ ಸಿಕ್ಕಿದರೆ ನನ್ನ ಮಗನಿಗೆ ಫಿನಿಶ್ ಮಾಡಿ.
ಈಗ ನಿಮ್ಮ ಸ್ನೇಹಿತರೆಲ್ಲನೂ ನಿಮಗೆ ಅಥವಾ ನಿಮ್ಮ ಮಗನಿಗೆ ಹೇಳ್ತಾ ಇದ್ದಾರೆ.
ಇಲ್ಲ, ಅವನ ಮಗನಿಗೆ ಬೆಳ್ಸೋಣ ಅಂತ ಇದು ಮಾಡ್ತೀನಿ.
ಓಕೆ, ಈ.